ಪ್ರೌಢಶಾಲೆ ವಲಯ ಮಟ್ಟದ ಕ್ರೀಡಾಕೂಟ. ಮುದ್ಗಲ್ ಪಟ್ಟಣದ ಕ್ರಿಸ್ತಜ್ಯೋತಿ ಪ್ರೌಢಶಾಲೆಯಲ್ಲಿ ಮುದ್ಗಲ್ ವಲಯ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟ ಜರುಗಿತು. ಕಾರ್ಯಕ್ರಮದಲ್ಲಿ ತಾಲೂಕು ಅಧಿಕಾರಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮುಖ್ಯ ಅತಿಥಿಗಳು ಕ್ರೀಡಾ ಧ್ವಜಾರೋಹಣ ನೆರವೇರಿಸಿದರು. ಮುದ್ಗಲ್ ವಲಯ ಮಟ್ಟದ 10 ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ಧ್ವಜವಂದನೆ ಕಾರ್ಯಕ್ರಮ ಜರುಗಿತು. ಹಾಕಿ ಕ್ರೀಡಾ ಮಾಂತ್ರಿಕರಾದ ಧ್ಯಾನ್ಚಂದ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ತದನಂತರದಲ್ಲಿ ಮುಖ್ಯ ಅತಿಥಿಗಳಿಂದ ಕ್ರೀಡಾ ಜ್ಯೋತಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡರು ಮಾತನಾಡಿ, ಒಬ್ಬ ಉತ್ತಮ ನಾಗರಿಕರಾಗಲು ಕ್ರೀಡೆ ಒಂದು ಮಾಧ್ಯಮವಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳ ಮೂಲಕ ದೇಶದಲ್ಲಿನ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದೆ ಎಂದರು. ನಾವೆಲ್ಲರೂ ಕ್ರೀಡಾಪಟುಗಳಿಗೆ ಹಾಗೂ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಈ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳಲ್ಲಿರುವ ದೈಹಿಕ ಶಿಕ್ಷಕರ ಪಾತ್ರ ಮಹತ್ವದಾಗಿದೆ. ಮಹಿಳಾ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಹಾಗೂ ತರಬೇತಿಯನ್ನ ನೀಡಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂತೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಮಾರ್ಟಿನ್ ಸಿಸ್ಟರ್ ಚನ್ನ ಬಸವರಾಜ ಮೇಟಿ, ಪುರಸಭೆ ಸದಸ್ಯ ಶ್ರೀಕಾಂತಗೌಡ ಪಾಟೀಲ್, ಅನೀಶ್, ಪೊಲೀಸ್ ಇಲಾಖೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಗೌಡರ್, ಹನುಮಂತಪ್ಪ ಕೊಳಗೇರಿ, ಮೊಹಮ್ಮದ್ ಶರೀಫ್, ಬಸವರಾಜ್ ಸಜ್ಜನ, ನೀಲಣ್ಣ, ಮುಖ್ಯ ಗುರುಗಳು ಸುಶೀಲ ರಾಮಚಂದ್ರ ಡಾವಳೆ ಸೇರಿದಂತೆ.
ಮನಸ್ಸು ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸದೃಢವಾಗಿರ್ತಕ್ಕಂಥ ಒಂದು ದೇಹವನ್ನ ನಾವು ಪಡಿಬೇಕಾಗಿತ್ತಪ್ಪ ಅಂತ ಹೇಳಿದ್ರೆ, ದಿನಾಲು ದೈಹಿಕವಾಗಿರ್ತಕ್ಕಂಥ ಒಂದು ಚಟುವಟಿಕೆಗಳನ್ನ ನಾವು ನಿರ್ವಹಿಸಿದಾಗ ಸದೃಢವಾಗಿರ್ತಕ್ಕಂಥ ದೇಹವನ್ನ ಪಡಿತೇವೆ, ಜೊತೆಗೆ ಸದೃಢವಾಗಿರ್ತಕ್ಕಂಥ ಒಂದು ಮನಸ್ಸನ್ನು ಕೂಡ ಪಡಿಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಎಲ್ಲ ಬನ್ನಿ, ಆನ್ಲೈನ್ ಗೇಮಿಂಗ್ನಿಂದ ಹೊರಗಡೆ ಬಂದು ದೈಹಿಕವಾಗಿರ್ತಕ್ಕಂಥ ಒಂದು ಚಟುವಟಿಕೆಯಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ. ನಿಮ್ಮ ಆರೋಗ್ಯನೂ ಉಳಿಯುತ್ತೆ, ನಿಮ್ಮ ದೇಹನೂ ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಮನಸ್ಸು ಕೂಡ ದೃಢವಾಗಿರುತ್ತೆ, ನೀವು ಹೆಚ್ಚು ಯಶಸ್ಸನ್ನ ಪಡಲಿಕ್ಕೆ ಸಾಧ್ಯವಾಗುತ್ತೆ. ಇವತ್ತು ಯಾಕೆ ಈ ವಿಷಯವನ್ನ ನಾವು ಖೇದದಿಂದ ಹೇಳ್ತಾ ಇದ್ದೇನಪ್ಪ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಆಟ ಅಂತ ಹೇಳಿದ್ರೆ ಮೊಬೈಲ್ನಲ್ಲಿ ಆಡ್ತಕ್ಕಂಥ ಒಂದು ಗೇಮಿಂಗ್ ಆಟಗಳು ಮಾತ್ರ ಆಗಿದ್ದಾವೆ. ಇವತ್ತು ವಿದ್ಯಾರ್ಥಿಗಳು, ಇವತ್ತು ಎಷ್ಟೋ ನಮ್ಮ ದೈಹಿಕ ಶಿಕ್ಷಕರು ವಿದ್ಯಾರ್ಥಿಗಳನ್ನ ಒಂದು ದೊಡ್ಡದಾಗಿರ್ತಕ್ಕಂಥ ಮಟ್ಟದಲ್ಲಿ ಬೆಳೆಸಬೇಕು ಅಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥವ್ರು ಇದ್ದಾರೆ. ಆದ್ರೆ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಬಹಳ ಬಹಳ ಕಡಿಮೆ ಇದೆ. ಮೊನ್ನೆ ನಮ್ಮ ಒಲಿಂಪಿಕ್ಸ್ ಮುಗಿದಿರ್ತಕ್ಕಂಥಲ್ಲಿ ನೋಡ್ತೀವಿ ನಾವು, ಸುಮಾರು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದವರು ಒಲಿಂಪಿಕ್ನಲ್ಲಿ ಪದಕವನ್ನ ಪಡೆದಿರ್ತಕ್ಕಂಥದ್ದು ಪ್ರಮಾಣ ಬಹಳ ಬೆರಳಿಕೆ ಅಷ್ಟು. ಅದಕ್ಕೆ ಕಾರಣ ನಮ್ಮನ್ನ ನಾವು ಆಟದಲ್ಲಿ ತೊಡಗಿಸಿಕೊಳ್ಬೇಕು. ಪಾಲಕರು ಕೂಡ ಅದಕ್ಕೆ ಮುಂದಾಗಬೇಕು, ತನ್ನ ಮಗುವನ್ನ ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ಲಿಕ್ಕೆ ಪ್ರೋತ್ಸಾಹಿಸ್ಬೇಕು. ಬರೀ ನಾವೆಲ್ಲ ಏನ್ ತಿಳ್ಕೊಂತೀವಪ್ಪ ಅಂತಂದ್ರೆ, ಓದೋದಂದ್ರೆ ಒಂದು ಪಠ್ಯ ಪುಸ್ತಕವನ್ನು ಓದಬೇಕು, ಯಾವ್ದಾದ್ರು ಒಂದು ಒಳ್ಳೆಯದಾಗಿರ್ತಕ್ಕಂಥ ಹುದ್ದೆಯನ್ನ ಪಡಿಬೇಕು ಅಂತ ಹೇಳ್ತೀವಿ. ಕ್ರೀಡೆಯಲ್ಲೂ ಕೂಡ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡಿದ್ರೆ ನಮ್ಮ ದೇಶಕ್ಕೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಕೀರ್ತಿಯನ್ನ ಪಡಿಲಿಕ್ಕೆ ಸಾಧ್ಯವಾಗುತ್ತೆ. ಅಂತ ಒಂದು ನಿಟ್ಟಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಕ್ರೀಡೆಯಲ್ಲಿ ಭಾಗವಹಿಸಬೇಕು, ಅದು ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಬೇಕು. ಒಂದು ಮೊನ್ನೆ ನಡೆದಿರ್ತಕ್ಕಂಥ ಒಲಿಂಪಿಕ್ ಘಟನೆಯನ್ನ ತಮ್ಮ ಮುಂದೆ ಹಂಚಿಕೊಂಡು ನಾನು ಮಾತನ್ನ ಮುಗಿಸ್ತೇನೆ.
ಒಂದು ಲಾಂಗ್ ರನ್ನಿಂಗ್ ಗೇಮಿಂಗ್ ನಡೆದಿರುತ್ತೆ, ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಲಾಂಗ್ ರನ್ನಿಂಗ್ ಗೇಮಿಂಗ್. ಅದರಲ್ಲಿ ಜಮೈಕಾ ದೇಶದ ಒಬ್ಬ ಕ್ರೀಡಾಪಟು ಎಲ್ಲ ಸುತ್ತುಗಳನ್ನ ಮುಗಿಸ್ತಾನೆ. ಎಲ್ಲ ಸುತ್ತುಗಳನ್ನ ಮುಗಿಸ್ಕೊಂಡು ಇನ್ನೂ ಒಂದು ಕೊನೆಯ ಸುತ್ತು ಇರುತ್ತೆ. ಆ ಕೊನೆಯ ಸುತ್ತು ಇದ್ದಂಥ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ನಿರ್ಣಾಯಕರು ಒಂದು ಸಿಗ್ನಲ್ ಅನ್ನ ಕೊಡಬೇಕಾಗಿರುತ್ತೆ. ಆದ್ರೆ ಆ ಸಿಗ್ನಲ್ ಅನ್ನ ಆತ ಇನ್ನೂ ನಿಗದಿತವಾಗಿರ್ತಕ್ಕಂಥ ಒಂದು ಗುರಿ ಮುಟ್ಟೋದಕ್ಕಿಂತ ಮುಂಚೆನೆ ಆ ಸಿಗ್ನಲ್ ಅನ್ನ ಆತ ತಪ್ಪಾಗಿ ಅರ್ಥೈಸ್ಕೊಂಡ್ಬಿಡ್ತಾನೆ. ಆಗ ಆ ಕ್ರೀಡಾಪಟುಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಗುರಿಯನ್ನು ತಲುಪಿದೆ ಅಂತೇಳಿ ಅವನು ಓಡೋದನ್ನ ನಿಲ್ಲಿಸ್ತಾನೆ. ಆದರೆ ಅದರ ಹಿಂದೆ ಇರ್ತಕ್ಕಂಥ ಮತ್ತೊಬ್ಬ ದೇಶದ ಸರ್ಬೈ ದೇಶದ ಒಬ್ಬ ಕ್ರೀಡಾಪಟು, ಆ ಒಬ್ಬ ಕ್ರೀಡಾಪಟುವನ್ನ ನೋಡ್ತಾನೆ, ಯಾಕೆ ಇವನು ಇನ್ನೂ ಗುರಿನೇ ಮುಟ್ಟಿಲ್ಲ, ಯಾಕೆ ನಿಂತ ಈತ ಅಂತೇಳಿ ಆತನನ್ನ ನೋಡಿ ಆತನಿಗೆ ಗೊತ್ತಾಗುತ್ತೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಸಂಕೇತ ಈತ ತಪ್ಪಾಗಿ ಅರ್ಥೈಸಿಕೊಂಡ್ಕೊಂಡು ಇಲ್ಲೇ ನಿಂತಿದ್ದಾನೆ ಅಂತ ತಿಳ್ಕೊಂಡು ಆ ಕ್ರೀಡಾಪಟು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಕ್ರೀಡಾಪಟು ಅಂದ್ರೆ ತನ್ನ ಮುಂದೆ ಇರ್ತಕ್ಕಂಥ ಕ್ರೀಡಾಪಟುವನ್ನ ತಾನೇ ಅವನನ್ನ ಮುಂದಕ್ಕೆ ತಳ್ತಾನೆ. ತಾನೇ ಮುಂದಕ್ಕೆ ತಳ್ಳಿ ಅವನನ್ನ ಗುರಿ ಮುಟ್ಟಿಸ್ತಾನೆ. ಗುರಿಯನ್ನ ಮುಟ್ಟಿಸಿ ತಾನು ಎರಡನೇ ಸ್ಥಾನವನ್ನ ಪಡ್ಕೊಳ್ತಾನೆ. ಇದು ಕ್ರೀಡಾ ಸ್ಫೂರ್ತಿ, ಇದು ಕ್ರೀಡಾ ಮನೋಭಾವನೆ. ಅಲ್ಲಿ ಆ ಕ್ರೀಡಾಪಟು ಏನಾದರೂ ತಾನೇ ಆ ಗುರಿಯನ್ನ ಮುಟ್ಟಿದ್ರೆ ಅಲ್ಲಿ ಚಿನ್ನದ ಪದಕವನ್ನು.